ಸೇವಾಲಾಲ್ ಜಯಂತ್ಯುತ್ಸವ ಪೆಬ್ರವರಿ ಇಪ್ಪತ್ತೊಂದರಂದು ಜರುಗಲಿದೆ ಅಂತ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಲಕ್ಷ್ಮಣ್ ನಾಯಕ್ ತಿಳಿಸಿದ್ದಾರೆ. ಸೇಡಂ ತಾಲೂಕಿನ ಮುಧೋಳ ಗ್ರಾಮದಲ್ಲಿ ಇದೇ ಫೆಬ್ರವರಿ ತಿಂಗಳ ಇಪ್ಪತ್ತೊಂದರಂದು ಎರಡು ನೂರ ಎಂಬತ್ತೇಳನೆಯ ಸಂತ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಲಿದೆ ಅಂತ ಸದ್ಗುರು ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಲಕ್ಷ್ಮಣ್ ನಾಯಕ್ ತಿಳಿಸಿದ್ದಾರೆ. ಸುದ್ದಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಮುಧೋಳ್ ಗ್ರಾಮದ ಆಂಜನೇಯ ದೇವಾಲಯದಿಂದ ಎಸ್ಎಲ್ವಿ ಫಂಕ್ಷನ್ ಹಾಲ್ವರೆಗೆ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರದ ಮೆರವಣಿಗೆಯಲ್ಲಿ ಬಂಜಾರ ನೃತ್ಯ ಪ್ರದರ್ಶನ ನಡೆಯಲಿವೆ. ಈ ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಉದ್ಘಾಟಿಸಲಿದ್ದಾರೆ. ಗೊಬ್ಬೂರುವಾಡಿಯ ಬಳಿರಾಮ್ ಮಹಾರಾಜ್, ಜೇಮ್ ಸಿಂಗ್ ಮಹಾರಾಜ್, ರಾಮು ಚೈತನ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್, ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತಿದಾರ್, ಸುಭಾಷ್ ರಾಠೋಡ್, ಮಧುಸೂದನ್ ರೆಡ್ಡಿ, ಮಾಲಿ ಪಾಟೀಲ್, ಮಂಗಿಬಾಯಿ ಮೋತ್ಯಾ ನಾಯಕ್, ರವಿ ರಾಠೋಡ್, ಬಾಳಾಸಾಹೇಬ್ ದೇವಗಾತ್ ಪಾಲ್ಗೊಳ್ಳಿದ್ದಾರೆ. ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಸಲಹಾ ಸಮಿತಿ ಸದಸ್ಯ ನೆಹರು ಜಾಟೋತ್ ಮಾತನಾಡಿ, ಸಂತ ಸೇವಾಲಾಲ್ ಮಹಾರಾಜರು ಹಾಗೂ ಶಿವರಾತ್ರಿ ಹಬ್ಬವು ಒಂದೇ ದಿನ ಬಂದಿರೋದ್ರಿಂದ ನಾಳೆ ಹದಿನೈದರಂದು ಬಂಜಾರ ಸಮಾಜದವರು ತಮ್ಮ ಮನೆಯ ಮೇಲೆ ದೋಳೋ ಜೆಂಡಾ ಹಾರಿಸಿದ್ರೆ ಸಮಾಜದಲ್ಲಿ ಒಗ್ಗಟ್ಟಿನ ಸಂದೇಶ ಹೋಗುತ್ತದೆ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಯಂತ್ಯೋತ್ಸವ ಸಮಿತಿ ಗೌರವಾಧ್ಯಕ್ಷ ಹೇಮ್ಲಾ ನಾಯಕ್, ಕಾರ್ಯದರ್ಶಿ ಕುನ್ಯಾ ನಾಯಕ್ ರಾಠೋಡ್, ರಾಜ್ಕುಮಾರ್ ರಾಠೋಡ್, ನರಸಿಂಗ್ ನಾಯಕ್, ಕಾಶಿನಾಥ್ ರಾಠೋಡ್, ಅಶೋಕ್ ಚವ್ಹಾಣ್, ಕಾಶಿನಾಥ್ ಪವಾರ್ ಇದ್ರು.
ಫೆಬ್ರವರಿ ಹದಿನೈದನೇ ತಾರೀಕು ನಮ್ಮ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಮಹೋತ್ಸವ. ಆದರೂ ಅವತ್ತಿನ ದಿವಸ ಎಲ್ಲ ತಾಂಡಗಳಲ್ಲಿ ಜಯಂತಿ ಮಾಡ್ತಾರೆ. ಯಾಕಂತಂದ್ರೆ ತಾಂಡ ತಾಂಡಗಳಲ್ಲಿ ಮಂದಿರಗಳವ, ಸೇವಾಲಾಲ್ ಮತ್ತು ಮರಿಯಮ್ಮ ಮಂದಿರ ಮಂದಿರಗಳವ. ಆ ಮಂದಿರಲ್ಲಿ ಯಾವಾಗಲೂ ನಾವು ಹದಿನೈದನೇ ತಾರೀಕು ಸೇವಾಲಾಲ್ ಜಯಂತಿ ಪ್ರತಿ ತಾಂಡದಲ್ಲಿ ಮಾಡ್ತೇವೆ. ಅದೇ ಥರ ಟೌನ್ದಲ್ಲಿನೂ ಮಾಡ್ತಿದ್ದೇವೆ. ಇದಕ್ಕಿಂತ ಮೊದಲು ಟೌನ್ದಲ್ಲಿ ಮಾಡೀವಿ ನಾವು ಸೇವಾಲಾಲ್ ಜಯಂತಿ. ಆದರೂ ಈ ಸಲ ಮುಧೋಳ್ ಕಡೆ ಮಾಡಮ್ಮ ಅಂತೇಳಿ ಮುಧೋಳ್ ಭಾಗದಲ್ಲಿ ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ಜಯಂತಿ ಯಾವಾಗ ಅಂತಂದ್ರೆ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಶನಿವಾರ ದಿವಸ ಮುಧೋಳ್ನಲ್ಲಿ ದೊಡ್ಡ ಪ್ರಮಾಣದ ಒಂದು ಜಯಂತಿ ಮಾಡ್ಬೇಕಂತೇಳಿ ಇವತ್ತಿನ ದಿವಸ ಎಲ್ಲ ಸಂಘಟನೆಯ ಅಧ್ಯಕ್ಷರು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಎಲ್ಲ ಉಪಾಧ್ಯಕ್ಷರು ಕಲಿತು ಅಲ್ಲಿ ಒಂದು ಮೀಟಿಂಗ್ ಮಾಡಿ, ಒಂದು ಎರಡು ಸಲ ಮೀಟಿಂಗ್ ಮಾಡಿ ಏನದ ಅಲ್ಲಿ ನಾವು ಮುಧೋಳದಲ್ಲಿ ಮಾಡೇಬೇಕಂತೇಳಿ ನಿರ್ಧಾರ ತಗೊಂಡು ಅಲ್ಲಿ ಈ ಸೇಡಂ ಸೇಡಂದವ್ರು ಸಹಿತ ಮುಧೋಳಕ್ಕೆ ಬರ್ತಾ ಬರ್ತಾ ಇದ್ದಾರೆ. ಟೋಟಲ್ ಐವತ್ನಾಲ್ಕು ತಾಂಡದ ಜನರು ಎಲ್ಲರೂ ಮುಧೋಳದಲ್ಲಿ ಜಯಂತಿಯಲ್ಲಿ ಸೇರ್ಪಡೆ ಆಗಿದ್ದಾರೆ, ಆಗುತ್ತಿದ್ದಾರೆ. ಆದ ಕಾರಣ ನಾವೆಲ್ಲರೂ ಸೇಡಂ ಮುಧೋಳ ಭಾಗದಲ್ಲಿ ಜಯಂತಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿದ್ದೀವಿ.
ಬರುವಂತಹ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಸಂತ ಸೇವಾಲಾಲ್ ಮಹಾರಾಜರ ತಾಲೂಕಾ ಮಟ್ಟದ, ನಮ್ಮ ಸೇಡಮಿನ ತಾಲೂಕಾ ಮಟ್ಟದ ಜಯಂತಿ ಉತ್ಸವವನ್ನು ನಾವು ನಿಶ್ಚಯಿಸಲಾಗಿದೆ. ಒಟ್ಟಾರೆ ಬಂಜಾರ ಸಮಾಜದ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಐವತ್ನಾಲ್ಕು ತಾಂಡದ ನಾಯಕ್ ಡಾವ್ ಕಾರ್ಭಾರಿ, ನಮ್ಮ ಸಮಾಜದ ಗಣ್ಯ ಮಾನ್ಯರು, ಸಂಘಟನೆ ಎಲ್ಲ ಸಾಮಾಜಿಕ ನೇತೃತ್ವ ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮ ನಿಶ್ಚಯಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಂಘಟನೆ ಮೂಲಕ ಸಮಾಜವನ್ನು ದಾರಿದೀಪ ಆಗಿರುವಂಥ ಸದ್ಗುರು ಸೇವಾಲಾಲ್ರ ವಿಚಾರಗಳನ್ನು ಸಮಾಜಕ್ಕೆ ತಿಳಿಪಡಿಸುವುದನ್ನು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಹೇಳಲಾಗುವುದು. ಈ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೊಂದನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಶನಿವಾರದಂದು ಕಾರ್ಯಕ್ರಮ ನಿಶ್ಚಯಿಸಲಾಗಿದೆ. ಕಾರ್ಯಕ್ರಮ ಬೆಳಮುಂಗಲ್ ಮುಂಜಾನೆ ಹತ್ತುವರೆಗೆ ಮುಂಜಾನೆ ಹತ್ತುವರೆಗೆ ನಮ್ಮ ಮುಧೋಳ ಗ್ರಾಮದ ಮುಧೋಳ ಗ್ರಾಮದ ಹನುಮಾನ ಮಂದಿರದ ಮಂದಿರದಿಂದ ಭವ್ಯ ಮೆರವಣಿಗೆ ಮೂಲಕ ಆ ಮುಧೋಳದ ಗ್ರಾಮದ ಬಡಾವಣೆಯಲ್ಲಿ ಭವ್ಯ ದಿವ್ಯ ಮೆರವಣಿಗೆಯ ಮೂಲಕ ಬಂಜಾರ ಸಮಾಜದ ಕಲೆ, ಸಾಂಸ್ಕೃತಿಕ ನೃತ್ಯದ ಮೂಲಕ ಈ ಒಂದು ಮೆರವಣಿಗೆ ನಡೆಯಲಿದೆ. ಆ ಮೆರವಣಿಗೆಯಲ್ಲಿ ನಮ್ಮ ನಾಡಿನ ಸಂತರು, ಮತ್ತೆ ನಮ್ಮ ಕ್ಷೇತ್ರದ ಮಾಜಿ, ಹಾಲಿ, ಇನ್ನಿತರ ಪಕ್ಷದ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮ ಹನುಮಾನ ಮಂದಿರದಿಂದ ನಮ್ಮ ಕೋಲ್ಕುಂದ ಕ್ರಾಸದ S L V function hall ಅಂದರೆ ಕಲ್ಯಾಣ ಮಂಟಪದವರೆಗೆ ಮುಂಜಾನೆ ಹತ್ತುವರೆಗೆ ಪ್ರಾರಂಭವಾಗುವಂಥ ಕಾರ್ಯಕ್ರಮ ಮೆರವಣಿಗೆ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಎರಡು ಗಂಟೆಗೆ ನಾವು ಆ ಒಂದು ಕೇಂದ್ರ ಸ್ಥಾನಕ್ಕೆ ತಲುಪಲಿದ್ದೇವೆ ಕಾರ್ಯಕ್ರಮದ್ದು.
Sharanappa Ili, S S V T V news, Sedam.